Hi friends, welcome to my channel. ಇವತ್ತು ನಾನು ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಹೇಗೆ aari work ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನೀವು ಕರೆಕ್ಟಾಗಿ ಮೆಷರ್ ಇಟ್ಟು sleevs ಇದು ಸೆಂಟರ್ ಭಾಗಕ್ಕೆ ಲಕ್ಷ್ಮಿ ಪೆಂಡೆಂಟನ್ನು ಇಡಬೇಕು. ಇಟ್ಟು ಅಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಹೋಲ್ ಕಾಣುತ್ತಲ್ವ, ಅದಕ್ಕೆ ಚೈನ್ ಸ್ಟಿಚ್ ಕೊಡಬೇಕು. ಚೈನ್ ಸ್ಟಿಚ್ ಅಂದರೆ ಒಂದೊಂದು ನಾಟ್ ಕೊಡಬೇಕು. ಯಾಕಂದರೆ ಇದನ್ನು ಇದೊಂಥರ ಮೆಟಲ್ ಮೆಟೀರಿಯಲ್ ಆದ ಕಾರಣ ಇದನ್ನು ಗಮ್ಮಲ್ಲಿ ಅಂಟಿಸ್ಲಿಕ್ಕೆ ಆಗಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಚೈನ್ ಸ್ಟಿಚ್ ಕೊಡಬೇಕು. ಸೊ ನೋಡಿ, ನಾನು ಎಲ್ಲ ಸೈಡಲ್ಲೂ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಸೊ ನೀವು ಕೂಡ ಹೀಗೆ ಚೈನ್ ಸ್ಟಿಚ್ ಕೊಡಬೇಕು. ಇದು sleevs ಡಿಸೈನ್ ಬರುತ್ತೆ, ಅಂದರೆ sleevs ಸೆಂಟರಿಗೆ ಒಂದು lakshmi pendent work ಬರುತ್ತೆ. ಇದು ನಿಮಗೆ ಓನಮ್ ಸ್ಯಾರಿ ಅಥವಾ ಸಿಲ್ಕ್ ಪ್ಲೇನ್ ಸ್ಯಾರೀಸ್ಗೆಲ್ಲ ಹಾಕ್ಬೋದು. ಓಕೆ ನೋಡಿ, ಈಗ ನಾನೆಲ್ಲದು ಎಲ್ಲ ಸೈಡಲ್ಲೂ ಸ್ಟಿಚಸ್ ಮಾಡ್ತಿದ್ದೇನೆ. ಯಾಕಂದರೆ ನೀವು ಒಂದು ಎರಡು ಕಡೆ ಸ್ಟಿಚ್ ಮಾಡಿದರೆ ಅದು ಸ್ವಲ್ಪ ವೆಯ್ಟ್ ಇರೋ ಕಾರಣ ಅದು ಬಿದ್ದೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಸೈಡಲ್ಲೂ ನಾನು ಸೇಫ್ಟಿ ಸ್ಟಿಚ್ ಹಾಕ್ತಾ ಇದ್ದೇನೆ, ಮಿಡಲ್ ಮತ್ತು ಸೈಡಲ್ಲಿ. ಸೊ ನೀವು ಕೂಡ ಹೀಗೇ ಸ್ಟಿಚ್ ಮಾಡಬೇಕು. ಇದು ಸ್ವಲ್ಪ ವೆಯ್ಟ್ ಇರುತ್ತೆ, ನಮ್ಮ ಬೀಡ್ಸಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ವೆಯ್ಟ್ ಇರೋ ಕಾರಣ ಸ್ಟಿಚಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ. ಬಿಗಿನರ್ಸಿಗೆ ಹೆಲ್ಪ್ ಆಗುತ್ತಂತ ಹೇಳಿ ನಾನು ಸ್ವಲ್ಪ ವೀಡಿಯೋನ ಸ್ಲೋ ಆಗಿ ಮಾಡಿ ತೋರಿಸ್ತಾ ಇದ್ದೇನೆ, ತುಂಬ ಫಾಸ್ಟಾಗಿ ಕೊಂಡೋಗ್ತಿಲ್ಲ. ಸ್ವಲ್ಪ ಲೆಂತ್ ಇದೆ, ಒಂದು ಫೋರ್ಟೀನ್ ಮಿನಿಟ್ಸದು ವೀಡಿಯೋ ಇದೆ ನಂದು. ಸೊ ಸ್ಕಿಪ್ ಮಾಡಬೇಡಿ. ಯಾರಿಗಾದರೂ aari work ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಈ ನಾನು ಹಾಕೋ ವೀಡಿಯೋಸ್ ನೋಡಿ ಕೂಡ ಕಲಿಬೋದು. ಯಾಕಂದರೆ ನಾನು ಬೇಸಿಕ್ ಸ್ಟಿಚಸ್ಸಿಂದ ಎಲ್ಲ ಹೇಳ್ತೇನೆ, ಅಂದರೆ ಚೈನ್ ಸ್ಟಿಚ್, ಬೀಡ್ಸ್ ಸ್ಟಿಚ್ಚಿಂದ ಎಲ್ಲ ವೀಡಿಯೋಸ್ ಹಾಕಿಟ್ಟಿದ್ದೇನೆ. ಜರ್ದೋಸಿ ವರ್ಕ್ ಕೂಡ ಜರ್ದೋಸಿ ವರ್ಕ್ ಕೂಡ ಹಾಕಿದ್ದೇನೆ. ಈಗ ನೋಡಿ, ಇಷ್ಟು ಕರೆಕ್ಟಾಗಿ ಸ್ಟಿಚ್ ಆಯಿತು. ನೋಡಿ, ಇದು ನಾನು ಜಸ್ಟ್ ಟ್ರೈ ಮಾಡಿದ್ದು. ಅದು ಆ ಮಿಡಲಿದ್ದೊಂದು ಹುಕ್ ಉಂಟಲ್ಲ, ಅದು ಕಾಣ್ತದೆ ಅಂತ ಹೇಳಿ ನಾನು ಸ್ವಲ್ಪ ಟ್ರೈ ಮಾಡಿದೆ. ಅಂದರೆ ಚೈನ್ ಸ್ಟಿಚ್ಚಲ್ಲಿ ಝರಿ ಥ್ರೆಡಲ್ಲಿ ಕವರ್ ಮಾಡುವ ಅಂತ, ಬಟ್ ಅದು ಯಾಕೋ ಪ್ರಾಬ್ಲಮ್ ಬರ್ತಿತ್ತು, ಆಗಿಲ್ಲ. ಸೊ ಅದಕ್ಕೆ ನಾನು ತೆಗೆದೆ. ರಿಟರ್ನ್ ನಾನು ಚೈನ್ ಸ್ಟಿಚ್ ಟ್ರೈ ಮಾಡಿದೆ, ಅದೂ ಅಷ್ಟು ನೀಟ್ ಬರ್ತಿಲ್ಲ, ಅದನ್ನು ತೆಗೆದೆ. ನೆಕ್ಸ್ಟ್ ನಾನು ಶುಗರ್ ಬೀಡ್ ಟ್ರೈ ಮಾಡಿದೆ. ಸೊ ನನಗೆ ನನ್ನ ವರ್ಕ್ ಮಾಡುವಾಗ ಹೇಗೆ ಅಂದರೆ, ಪರ್ಫೆಕ್ಟಾಗಿ ಬಂತು ಅಂದರೆ ಮಾತ್ರ ನಾನು ಅದು ಮಾಡ್ತೇನೆ, ಡಿಸೈನ್ ಮಾಡ್ತೇನೆ. ಇಲ್ಲ ಅಂದರೆ ನಾನು ತೆಗಿತೇನೆ, ತೆಗೆದು ನಾನು ರಿಟರ್ನ್ ಮಾಡ್ತೇನೆ. ಯಾಕಂದರೆ ನಾವು ಕಸ್ಟಮರಿಗೆ ಕೊಟ್ಟ ಮೇಲೆ ಕರೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಕಸ್ಟಮರಿಗೆ ಕೊಡೋದಕ್ಕಿಂತ ಮುಂಚೆಯೇ ನೀಟಾಗಿ ಮಾಡಿ ಕೊಟ್ಟರೆ ಕಸ್ಟಮರ್ ಇನ್ನೊಮ್ಮೆ ಆರ್ಡ್ರ್ ಕೊಡ್ತಾರೆ, ಇಲ್ಲ ಅಂದರೆ ಯಾರೂ ಕೊಡಲ್ಲ.
ಸೊ ಅದಕ್ಕೋಸ್ಕರ ನೀವು ಕೊಡೋದಕ್ಕಿಂತ ಮುಂಚೆ ಒಂದು ಎರಡು ಮೂರು ಸಲ ಥಿಂಕ್ ಮಾಡಿ ಯಾವ ಡಿಸೈನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಥಿಂಕ್ ಮಾಡಿದ ಮೇಲೆ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಕಾರಣ ನಾನು ತೆಗೆದು ರಿಟರ್ನ್ ಮಾಡ್ಬೋದು, ನನಗೆ ಟೈಮ್ ಸಾಕಾಗತ್ತೆ, ಸ್ಪ್ ವರ್ಕ್ ಸ್ಪೀಡ್ ಇರೋ ಕಾರಣ. ಬಟ್ ಬಿಗಿನರ್ಸಿಗೆ ತುಂಬ ಕಷ್ಟ ಆಗುತ್ತೆ. ನೀವು ವರ್ಕ್ ಮಾಡುವಾಗ ಸ್ಟಾರ್ಟಿಂಗ್ ಏನಾದರೂ ಮಿಸ್ಟೇಕ್ ಆಯಿತು ಅಂದರೆ ಸ್ಟಾರ್ಟಿಂಗಲ್ಲೇ ಅದನ್ನು ಕ್ಲಿಯರ್ ಮಾಡಿಬಿಡಿ. ಎಂಡಿಗೆ ಮಾಡ್ತೇನಂತ ಇಟ್ಟರೆ ಅದು ಆಗೋದಿಲ್ಲ, ಎಲ್ಲ ಸ್ಟಿಚಸ್ ತೆಗೀಬೇಕಾಗ್ಬೋದು. ಈಗ ನೋಡಿ, ನಾನು ಇಲ್ಲಿವರೆಗೆ ಬೀಡ್ಸ್ ಸ್ಟಿಚ್ ಮಾಡಿದ್ದೇನೆ, ಬಟ್ ಅದು ನನಗೆ ಆಗ ಕೂಡ ಓಕೆ ಆಗಿಲ್ಲ. ನನಗೆ ಅದು ಬೇಡ, ಅದು ಅಷ್ಟು ನೀಟ್ ಕಾಣ್ತಿಲ್ಲ. ಯಾಕಂದರೆ ಆ ಚಿಕ್ಕ ಚಿಕ್ಕ ಬೀಡ್ಸ್ ಆಗಿರೋ ಕಾರಣ ಈ ಲಕ್ಷ್ಮಿ ಪೆಂಡೆಂಟಿನ ಒಳಗಡೆ ಹೋಗ್ತಾ ಇದೆ, ಸೈಡಿಂದ ಒಳಗಡೆ ಹೋಗ್ತಿದೆ. ಈಗ ನಾನು ಅದು ಬೀಡ್ಸ್ ಸ್ಟಿಚ್ ಕೂಡ ತೆಗೆದೆ. ಸೊ ಈಗ ನಾನು ಲಾಸ್ಟ್ ಟ್ರೈ ಒಂದು two M M copper colour beads ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಕರೆಕ್ಟಾಗಿದೆ, ಇದು ನಾನು ಕರೆಕ್ಟಾಗಿ ಈಗ ಮಾಡ್ತಿದ್ದೇನೆ. ಕಾಪರ್ ಕಲರ್ ಬೀಡ್ಸ್ ಯೂಸ್ ಮಾಡಿದೆ ಯಾಕಂದರೆ ನಾವು lakshmi pendent ಸ್ವಲ್ಪ antique type, gold antique type ಇದೆ. ಸೊ ಅದಕ್ಕೆ ನಾವು ರಿಟರ್ನ್ ಗೋಲ್ಡ್ ಬೀಡ್ಸೇ ಹಾಕಿದರೆ ಅದು lakshmi pendent ಅಷ್ಟು ಹೈಲೈಟ್ ಆಗಲ್ಲ. ಯಾಕಂದರೆ ಬೀಡ್ಸ್ ಕೂಡ ಗೋಲ್ಡ್, lakshmi pendent ಕೂಡ ಗೋಲ್ಡ್, ಸೊ ಅಷ್ಟು ಹೈಲೈಟ್ ಆಗಲ್ಲ ವರ್ಕ್. ಅದಕ್ಕೋಸ್ಕರ lakshmi pendent gold ತಗೊಂಡು ಬೀಡ್ಸ್ ವರ್ಕ್ ಅಂದರೆ ಸೈಡಿಗೆ ನಾನು ಕೊಡ್ತಿರೋ ಔಟರ್ ಲೈನ್ ನಾನು ಕೊಡ್ತಿರೋ ಬೀಡ್ಸ್ ವರ್ಕ್ ಆಗಲಿ, ಥ್ರೆಡ್ ಆಗಲಿ, ಥ್ರೆಡ್ ಮಾತ್ರ ನಾನು ಜರಿ ಥ್ರೆಡ್ ನಾನು ಗೋಲ್ಡ್ ತಗೊಂಡಿದ್ದೇನೆ, ಬಟ್ ಬೀಡ್ಸ್ ಎಲ್ಲ ನಾನು ಕಾಪರೇ ತಗೊಂಡಿದ್ದೆ. ಯಾಕಂದರೆ ಹೈಲೈಟ್ ಆಗುತ್ತೆ, ಸೈಡಲ್ಲಿ ಕಾಪರ್ ವರ್ಕ್ ಬಂದು ಮಿಡ್ಲಲ್ಲಿ ಗೋಲ್ಡನ್ ಇದ್ದರೆ ಅದು ಹೈಲೈಟ್ ಆಗುತ್ತೆ, ತುಂಬ ಹೈಲೈಟ್ ಆಗುತ್ತೆ ಡಿಸೈನ್ಸ್. ನೋಡಿ ಫ್ರೆಂಡ್ಸ್, ನಾನೀಗ ಮಾಡ್ತಾ ಇರೋದು ಡಿಸೈನ್ ಬಿಗಿನರ್ಸಿಗೋಸ್ಕರ. ಇದು ತುಂಬ ಈಸಿ ಇದೆ, ಏನಿಲ್ಲ. ನಿಮಗೆ lakshmi pendent ಒಂದು ಸಿಗುತ್ತೆ, ಒಂದು ಜಾಸ್ತಿ ಒಂದು ಒಳ್ಳೆ ಕ್ವಾಲಿಟಿ ಅಂದರೆ ಟೂ ಹಂಡ್ರೆಡ್ ರುಪೀಸಿಗೆ ಎರಡು ಸಿಗುತ್ತೆ. ಲೋ ಕ್ವಾಲಿಟಿ ಅಂದರೆ ನಿಮಗೆ ಫಿಫ್ಟಿ ರುಪೀಸಿಗೆ ಕೂಡ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಲೈನ್ ಕಂಪ್ಲೀಟ್ ಮಾಡಿದ್ದೇನೆ, ಟೂ ಎಮ್ ಎಮ್ ಬೀಡ್ಸ್ ಇತ್ತು. ಸೊ ಎಂಡಿಗೆ ಒಂದು ನಾಟ್ ಹಾಕ್ಕೊಳ್ಳುವ. ನೀವು ಇದನ್ನು ಕಲಿತ್ರೆ ಬೆನಿಫಿಟ್ ಏನಂದರೆ, ಲೇಡೀಸ್ ಮನೆಯಲ್ಲೇ ಕೂತ್ಕೊಂಡು ಕಡಿಮೆ ಅಂದರೂ ಮಂತ್ಲಿ ಫಿಫ್ಟೀನ್ ತೌಸಂಡ್ ಅರ್ನ್ ಮಾಡ್ಬೋದು. ಯಾಕಂದರೆ ಒನ್ ತೌಸಂಡ್ ರುಪೀಸಿದ್ದು ಬ್ಲೌಸ್ನ ಒಂದು ಹದಿನೈದು ಬ್ಲೌಸ್ ಮಾಡಿದರೆ ನೀವು ತರ್ಟಿ ಡೇಸಿಗೆ ತೌಸಂಡ್ ರುಪೀಸ್, ಜಾಸ್ತಿ ಬೇಡ. ಫಸ್ಟ್ ಕಸ್ಟಮರ್ ನಾವು ಹಿಡೀಲಿಕ್ಕೆ ಸ್ವಲ್ಪ ಲೋ ರೇಂಜಲ್ಲಿ ಸ್ಟಾರ್ಟ್ ಮಾಡುವ ಬಿಸ್ನೆಸ್. ಒಂದು ತೌಸಂಡ್ ರುಪೀಸಿದ್ದು ಬಿಸ್ ತೌಸಂಡ್ ರುಪೀಸಿದ್ದು ಬ್ಲೌಸ್ ವರ್ಕ್ ಒಂದು ಫಿಫ್ಟೀನ್ ಬ್ಲೌಸ್ ಸಿಕ್ಕಿದರೆ ಒನ್ ಮಂತಿಗೆ ಫಿಫ್ಟೀನ್ ತೌಸಂಡ್ ಆಯಿತು. ನಿಮಗೆ ಬೇರೆ ಒಳ್ಳೆ ಜಾಬಿಗಿಂತ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮಲ್ಲಿ ಮಾಡಿ ಫಿಫ್ಟೀನ್ ತೌಸಂಡ್ ಮಾಡ್ಬೋದು. ಜಾಸ್ತಿ ನಿಮಗೆ ಪ್ರಾಕ್ಟೀಸ್ ಆಯಿತು ಅಂದರೆ ಮಂತ್ಲಿ ಫಾರ್ಟಿ ಫೈವ್ ತೌಸಂಡ್ವರೆಗೂ ಅರ್ನ್ ಮಾಡ್ಬೋದು. ಇದು ನನ್ನ ಎಕ್ಸ್ಪೀರಿಯನ್ಸ್.
ನೋಡಿ, ಈಗ ನಾನು ಶುಗರ್ ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇನೆ ಸೈಡಿಗೆ. ಎರಡು ಲೈನ್ ಆಯಿತು ನಂದೀಗ. ನೋಡಿ, ಕ್ಲಿಯರಾಗಿ ನೋಡ್ಕೊಳ್ಳಿ, ಬೀಡ್ಸ್ ಯಾವುದು ವೇಸ್ಟ್ ಮಾಡಬೇಡಿ. ಕೆಳಗೆ ಬಿದ್ದ ಬೀಡ್ಸ್ ಎಲ್ಲ ಒಂದು ಸೈಡ್ ಹಾಕ್ಕೊಂಡು ನೆಕ್ಸ್ಟು ಯೂಸ್ ಮಾಡಬೇಕು. ಯಾಕಂದರೆ ಈಗ ಮೆಟೀರಿಯಲ್ ಇದ್ದು ಕಾಸ್ಟ್ಲಿ ಇದೆ, ಅಮೌಂಟ್ ಕಾಸ್ಟ್ಲಿ ಇದೆ, ತುಂಬ ಕಾಸ್ಟ್ಲಿ ಇದೆ. ಈಗ ನೀವು ತೌಸಂಡ್ ರುಪೀಸಿದ್ದು ವರ್ಕ್ ಮಾಡುವಾಗ ಒಂದು four hundred rupees material waste ಮಾಡಿದರೆ ಅಲ್ಲಿಗೆ ನಿಮ್ಮ ಪ್ರಾಫಿಟ್ ಹೋಯ್ತು. ಇದು ನೀವು ಎಂಡಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಅಷ್ಟು ಫಿನಿಶಿಂಗ್ ಕಾಣ್ತಿಲ್ಲ ನಿಮಗೆ. ಸೊ ನೀವು ಎಂಡಿಗೆ ನೋಡ್ಬೋದು ಹೇಗೆ ಫಿನಿಶಿಂಗ್ ಬಂದಿದೆ ಅಂತ. ಸೊ ನಮ್ದು ಈಗ ಸೆಕೆಂಡ್ ಲೈನ್ ಕೂಡ ಆಯಿತು. ನಾವೀಗ ನಾಟ್ ಹಾಕ್ತಾ ಇದ್ದೇವೆ. ಸೊ ಈಗ ಥರ್ಡ್ ಲೈನ್ ಏನು ಮಾಡಬೇಕಂದ್ರೆ ಸ್ವಲ್ಪ ಗ್ಲೂ ತಗೊಳ್ಳಿ, ಫ್ಯಾಬ್ರಿಕ್ ಗ್ಲೂ ತಗೊಳ್ಳಿ, ಸ್ವಲ್ಪ ಹೀಗೆ ಹಾಕ್ಕೊಳ್ಳಿ ಎಲ್ಲ ಎರಡು ಸೈಡ್ ಕೂಡ. ಸೊ ಈಗ ನಾನು ಕಟ್ ಮಾಡಿ ಇಟ್ಟಿ ಇಟ್ಟಿರೋ ಚೈನ್ ಇದೆ, ಅಂದರೆ ಸ್ಟೋನ್ ಚೈನ್ ಇದೆ, ಆರಿ ವರ್ಕ್ಗೆ ಯೂಸ್ ಮಾಡೋ ಸ್ಟೋನ್ ಚೈನ್ ಇದೆ. ಸೊ ಅದನ್ನು ನಾನೀಗ ಸ್ಟಿಕ್ ಮಾಡ್ತಿದ್ದೇನೆ. ಕರೆಕ್ಟ್ ಪ್ಲೇಸ್ ನೋಡಿ ಸ್ಟಿಕ್ ಮಾಡಿ, ಒಂದು ಆಚೆ ಒಂದು ಈಚೆ ಆಗಬಾರ್ದು ಯಾವಾಗಲೂ. ನೋಡಿ ಕರೆಕ್ಟ್ ನೋಡಿ, ಕೈಯಲ್ಲಿ ಆಗೋದಿಲ್ಲ ಅಂದರೆ ಯಾವುದಾದ್ರೂ ನೀಡಲಿದ್ದು ತುದಿಯ ಅಥವಾ ಪೆನ್ನಿದ್ದು ತುದಿಯ ಒಂದು ಯಾವುದಾದ್ರೂ ಒಂದು ಕಡ್ಡಿ ಇಟ್ಕೊಂಡು ಮಾಡಿ. ಹೀಗೆ ಕೈಯಲ್ಲಿ ನಿಮಗೆ ಕರೆಕ್ಟ್ ಆಗೋದಿಲ್ಲ ಅಂದರೆ, ಬಟ್ ಕರೆಕ್ಟ್ ಸ್ಟಿಕ್ ಆಗಬೇಕು, ಇಲ್ಲಾಂದರೆ ಅದು ಬಿದ್ದೋಗುತ್ತೆ. ಕಸ್ಟಮರ್ಗೆ ನಿಮ್ಮ ನೀವು ಕಸ್ಟಮರ್ ಕೈಗೆ ಕೊಡುವಾಗ ಕಸ್ಟಮರ್ ಅಂಗೈಯಲ್ಲಿ ಇರ್ಬೋದು ನಿಮ್ಮದು ಚೈನ್ ಸ್ಟಿಚ್, ಇದು ಸ್ಟೋನ್ ಚೈನ್. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದು ಸ್ಟಿಚ್ ಕೂಡ ಹಾಕಬೇಕು ನಾವು, ಸೇಫ್ ಸ್ಟಿಚ್ ಒಂದು ಹಾಕಬೇಕು. ಅದು ಫುಲ್ ಡ್ರೈ ಆಗಬೇಕು, ಅದಕ್ಕಿಂತ ಮುಂಚೆ ಹಾಕಬಾರ್ದು. ಈಗ ನಾವು ಅದರ ರಿಟರ್ನ್ ಔಟರ್ ಲೈನಿಗೆ ರಿಟರ್ನ್ ಶುಗರ್ ಬೀಡ್ ಕೊಡಬೇಕು. ನೋಡಿ, ಈಗ ನಾನು ಕೊಡ್ತಾ ಇದ್ದೇನೆ, ಫುಲ್ ಶುಗರ್ ಬೀಡ್ ಕೊಡಬೇಕು. ಬೆಸ್ಟ್ ಈಗಿದ್ದು ಈಗಿನ ಟೈಮಲ್ಲಿ ಬೆಸ್ಟ್ ಬಿಸ್ನೆಸ್ ವುಮೆನ್ಸಿಗೆ ಯಾವುದಂದರೆ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಯಾವುದಂದರೆ aari work, ಎಂಬ್ರಾಯ್ಡರಿ ವರ್ಕ್. ಇದಕ್ಕೆ ರಿಲೇಟೆಡ್ ಆಗಿರುವಂಥ ನೀವು ಎಂಬ್ರಾಯ್ಡರಿ ಪರ್ಸ್ ಮತ್ತು ಈ ವಾಲ್ ಹ್ಯಾಂಗಿಂಗ್ ಕೆಲವು ಬರುತ್ತೆ, ವಾಲ್ ಡೆಕೋರೇಟಿವ್ ಐಟಮ್ಸ್ ಯಾವುದು ಬೇಕಾದ್ರೂ ಮಾಡ್ಬೋದು. ಎಂಬ್ರಾಯ್ಡ್ ನೀವು ಹ್ಯಾಂಡ್ ಮೇಡ್ ಐಟಮ್ಸ್ಗೆ ಈಗ ತುಂಬ ಔಟ್ಸೈಡ್ ಮಾರ್ಕೆಟಿಂಗ್ ವ್ಯಾಲ್ಯೂ ಇದೆ. ಸೊ ಮೇಯ್ನ್ ಅಂದರೆ ಬ್ಲೌಸ್ ಮಾಡ್ಬೋದು ನಿಮಗೆ ಆರಿ ವರ್ಕ್ ಕಲಿತು. ಆರಿ ವರ್ಕ್ ಅಂದರೆ ಅದೇ ಎಂಬ್ರಾಯ್ಡರಿ ವರ್ಕ್. ಸೊ ಗೋಲ್ಡ್ ಹಾಕದಿದ್ರೂ ಪರವಾಗಿಲ್ಲ, ಈಗಿನ ಮದುವೆಗಳಲ್ಲಿ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಬ್ಲೌಸಸ್ ಹಾಕ್ತಾರೆ. ಸೊ ಇದು ಬೆನಿಫಿಟ್. ಇನ್ನೊಂದು ತಿಳ್ಕೊಳ್ಬೇಕೇನೆಂದರೆ, ನೀವು ಸ್ವಲ್ಪ ಗೊತ್ತಿದ್ದು, ನಿಮಗೆ ಒಂದು ಸ್ವಲ್ಪ ಗೊತ್ತು, ಒಂದು two three percent ten percent ಗೊತ್ತು, ಆಗ ನೀವು ಕಸ್ಟಮರಿದ್ದು ಬ್ಲೌಸ್ ಡೈರೆಕ್ಟ್ ತಗೊಂಡು ಮಾಡಿಕೊಟ್ರಿ, ಅಲ್ಲಿ ಫೇಲ್ ಆಗ್ತೀರಾ ನೀವು. ಫಸ್ಟ್ ಕಸ್ಟಮರಿಗೆ ನಿಮಗೆ ಬೈದರೆ ಮತ್ತೆ ರಿಟರ್ನ್ ಬೇರೆಯವರದ್ದು ತಗೊಳ್ಳಿಕ್ಕೆ ನಿಮಗೆ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ, ಹೆದರಿಕೆನೂ ಆಗುತ್ತೆ. ಅದಕ್ಕೆ ನನ್ನ ಸಜೆಷನ್ ಏನು ಅಂದರೆ, ನೀವೊಂದು ಟೆನ್ ಪರ್ಸೆಂಟ್ ಕಲ್ತಿದ್ದೀರಾ ಅಂದರೆ ನಿಮ್ಮ ಬ್ಲೌಸಿಗೆ ಟ್ರೈ ಮಾಡಿ.
ನಿಮ್ಮದೇ ಒಂದು ಕಾಟನ್ ಸಿಲ್ಕ್ ಹಂಡ್ರೆಡ್ ರುಪೀಸ್ಗೆ ಕಾಟನ್ ಸಿಲ್ಕ್ ಬ್ಲೌಸ್ ಪೀಸ್ ಸಿಗುತ್ತೆ, ಅದರಲ್ಲೇ ಟ್ರೈ ಮಾಡಿ. ನೀವು ಪರ್ಫೆಕ್ಟ್ ಆಯಿತು, ಒಂದಿಬ್ಬರಿಗೆ ತೋರಿಸಿ ಹೇಗೆ ಆಗಿದೆ ಡಿಸೈನ್, ಅವರು ಓಕೆ ಚೆನ್ನಾಗಿದೆ ಅಂದರೆ ನಂತರ ಕಸ್ಟಮರ್ ಇದು ಬ್ಲೌಸಿಗೆ ಅಪ್ಲೈ ಮಾಡಿ ನಿಮ್ಮ ವರ್ಕನ್ನು. ಓಕೆ, ಈಗ ನಾವು ಮೇಲ್ಗಡೆ ಒಂದು ಚಿಕ್ಕ ಬುಟ್ಟಾಸ್ ಟೈಪಲ್ಲಿ ವರ್ಕ್ ಮಾಡ್ತಿದ್ದೇವೆ. ಸೈಡಿಗೆ ನಾವು two M M beads with sugar beads ಹಾಕ್ತಾ ಇದ್ದೇವೆ. ಈ ಡಾಟಾ ಎಂಟ್ರಿ ಜಾಬು, ಆ ಜಾಬು, ಈ ಜಾಬು ಮಾಡೋದಕ್ಕಿಂತ ಸ್ವಲ್ಪ ತಲೆ ಉಪಯೋಗಿಸಿ ಈ ಟೈಪಿದು ವರ್ಕ್ ನಿಮಗೆ ಯೂಟ್ಯೂಬಲ್ಲಿ ನನ್ನ ವೀಡಿಯೋ ನೋಡಬೇಕು ಅಂತಿಲ್ಲ, ಇನ್ನೂ ಬೇರೆಯವರ ವೀಡಿಯೋ ಬೇಕಾದಷ್ಟುಂಟು, ಲಕ್ಷ ಲಕ್ಷಗಟ್ಟಲೆ ವೀಡಿಯೋಸ್ ಉಂಟು ನಿಮಗೆ ಆರಿ ವರ್ಕಿದ್ದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ. ನನ್ನ ಸಜೆಷನ್ ಏನು ಅಂದರೆ, ನೀವು ಯಾವುದಾದ್ರೂ ಆರಿ ವರ್ಕನ್ನು ಯೂಟ್ಯೂಬಿಂದ ನೋಡಿ ಕಲಿತೀರಂದರೆ ಒಬ್ಬರ ಚಾನಲ್, ಈಗ ನನ್ನ ಚಾನಲ್ ನೋಡಬೇಕು, ನನ್ನ ಚಾನಲ್ ನೋಡಿ ಹೇಳುವುದಲ್ಲ ನಾನು, ಇದರಲ್ಲಿ ನೋಡಿ ಕಲೀರಿ ಅಂತ ಹೇಳುವುದಲ್ಲ, ಬೇರೆಯವರ ಚಾನಲ್ ತುಂಬ ಬಿಗಿನರ್ಸಿಗೋಸ್ಕರ ಮಾಡಿರ್ತಾರೆ. ಸ್ಟಾರ್ಟಿಂಗಿಂದ ನಿಮಗೆ ಹೇಗೆ ಫಿಕ್ಸಿಂಗ್ ಮಾಡಬೇಕು, ಹೇಗೆ ಸ್ಟಿಚ್ ಮಾಡಬೇಕು ಎಲ್ಲ ಇರುತ್ತೆ. ಅಂದರೆ ನೀವು ಒಬ್ಬರ ಚಾನಲ್ ನೋಡಿದರೆ ಒಬ್ಬರ ಚಾನಲ್ನ ಮಾತ್ರ ಫಾಲೋ ಮಾಡಿ, ಅವರು ಏನೆಲ್ಲ ಟ್ರಿಕ್ಸ್ ಹೇಳ್ತಾರೆ ಅದನ್ನು ಯೂಸ್ ಮಾಡಿಕೊಳ್ಳಿ. ಸುಮ್ಮನೆ ಒಬ್ಬರು ಒಂದು ವೀಡಿಯೋ ನೋಡಿದರೆ ಇನ್ನೊಬ್ರದ್ದೊಂದು ವೀಡಿಯೋ ನೋಡಿದರೆ ಅದೇನಾಗುತ್ತೆ ಅಂದರೆ, ಒಬ್ಬರು ಒಂಥರ ಹೇಳ್ತಾರೆ, ಇನ್ನೊಬ್ಬರು ಇನ್ನೊಂದು ಥರ ಹೇಳ್ತಾರೆ. ಯಾರ್ದಂತ ಕೇಳ್ತೀರಾ, ಯಾರ್ದಂತ ನೋಡಿ ಮಾಡ್ತೀರಾ, ನಿಮಗೆ ಫುಲ್ ಕನ್ಫ್ಯೂಷನ್. ಸೊ ಅದಕ್ಕೋಸ್ಕರ ಯಾವುದಾದ್ರೂ ಒಬ್ರದ್ದು ಫಾಲೋ ಮಾಡಿ, ಒಬ್ಬರ ವೀಡಿಯೋ ನೋಡಿ, ಒಬ್ಬರ ಟ್ರಿಕ್ಸನ್ನು ಅಳವಡಿಸಿಕೊಳ್ಳಿ, ಯಾಕಾಗಲ್ಲ? ಈ ವರ್ಕೆಲ್ಲ ಯಾರೋ ಹೇಳಿಕೊಟ್ಟು ಮಾಡೋದಲ್ಲ, ನಮ್ಮ ಇಂಟ್ರೆಸ್ಟಲ್ಲಿ ನಾವು ಮಾಡಬೇಕು, ಆಗ ಮಾತ್ರ ಈ ವರ್ಕ್. ಈಗ ಮ್ಯಾಥ್ಸ್ ಹೇಗೆ, ನಾವು ಶಾಲೆಯಲ್ಲಿರುವಾಗ ಮ್ಯಾಥ್ಸ್ ಗಣಿತ ಹೇಗೆ ಕಲಿಯುವುದು? ಟೀಚರ್ ಪಾಠ ಮಾಡಿ ಹೋಗ್ತಾರೆ, ಬೇರೆ ಸ್ಟೂಡೆಂಟ್ಸು ಒಳ್ಳೆ ಹುಷಾರಿರ್ತಾರೆ, ನಾವು ಅವರ ಕಾಪಿ ಮಾಡಿ ಕಾಪಿ ಮಾಡಿ ಕಾಪಿ ಮಾಡಿ ಹೇ ಬರಿತೀವಿ ನೋಟ್ಸಲ್ಲಿ. ಎಕ್ಸಾಮಲ್ಲಿ ಹೇಗೆ ಬರೆಯೋದು? ಆ ಮ್ಯಾಥ್ಸಿದ್ದು ಪ್ರಾಬ್ಲಮ್ಸ್ ಹೇಗೆ ಸಾಲ್ವ್ ಮಾಡೋದು ಎಕ್ಸಾಮಲ್ಲಿ? ನಮ್ಗೆ ಗೊತ್ತೇ ಇಲ್ಲ ಅಂದರೆ ನಾವು ಪ್ರಾಕ್ಟೀಸ್ ಮಾಡಿದರೆ ತಾನೇ ಅಲ್ಲಿ ನಮಗೆ ಯೂಸ್ ಆಗೋದು. ಸೊ ಅದಕ್ಕೆ ಹೇಳೋದು, aari work ಕೂಡ ಒಂದು ಮ್ಯಾಥ್ಸ್ ಹಾಗೆ. ನಾವು ನೋಡಿ ನಮ್ಮ ಡಿಸೈನ್ ಒಂದು ತಲೆಗೆ ಹೋಗಿ ನಮಗೆ ಸ್ವಲ್ಪ ವರ್ಕ್ ಮಾಡಲಿಕ್ಕೆ ಗೊತ್ತಿದ್ದರೆ ಮಾತ್ರ ನಾವು ಇನ್ನೊಬ್ಬರ ಬ್ಲೌಸ್ಗೆ ತಗೊಂಡು ಹ ಮಾಡ್ಬೋದು. ಇಲ್ಲ ಅಂದರೆ ಅವರು ಮನೆಗೆ ಬರುವರು ನಿಮಗೆ ಹೊಡಿಲಿಕ್ಕೆ. ಯಾಕಂದರೆ ನಿಮ್ಮ ನೀವು ಬ್ಲೌಸ್ ಹಾಗೆ ಮಾಡಿ ಕೊಟ್ಟಿರ್ತೀರ. ಇದು ನನ್ನ ಎಕ್ಸ್ಪೀರಿಯನ್ಸ್, ನಾನು ಮೊದಲು ಕೂಡ ಹಾಗೆ ಮಾಡ್ತಿದ್ದೆ. ನನಗೆ ಒಂದು ಟೆನ್ ಪರ್ಸೆಂಟ್ ಗೊತ್ತಾಯಿತು. ಸೊ ನಾನೇನು ಮಾಡಿದೆ, ಓ ನನಗೆ ತುಂಬ ಗೊತ್ತು, ನಾನೆಲ್ಲ ಎಕ್ಸ್ಪೀರಿಯನ್ಸ್ ಅಂತೆ ಒಂದು ಮೂರು ವರ್ಷದ ಹಿಂದೆ. ಕಸ್ಟಮರ್ ತಗೊಂಡು ಎಲ್ಲ ಮಾಡಿ ಆಯಿತು. ಕಸ್ಟಮರ್ ಹೇಳ್ತಿದ್ದಾರೆ, ನಿಮ್ಮ ವರ್ಕ್ ನಾವು ಮಾಡಿದರೆ, ಟೈಲರ್ ಹೇಳ್ತಿದ್ದಾರೆ, ಟೈಲರಿಂದ ಕಸ್ಟಮರ್ಗೆ, ಕಸ್ಟಮರ್ ಟೈಲರಿಗೆ ಕೊಟ್ಟು ಟೈಲರ್ ನಂಗೆ ಕೊಟ್ಟದ್ದು. ನಾನು ಟೈಲರ್ ನನ್ನ ಹತ್ರನೇ ಹೇಳಿದ್ದು ಮೂರು ವರ್ಷದ ಹಿಂದೆ, ಈಗ ಅಲ್ಲ. ಹೇಳ್ತಿದ್ರು, ನಿಮ್ಮ ವರ್ಕ್ ನಾನು ಹಂಗೆ ನನ್ನ ಶಾಪಲ್ಲಿಟ್ಟರೆ ಕಸ್ಟಮರ್ ಚಪ್ಪಲಿ ತಗೊಂಡು ಹೊಡಿತಾರೆ ಅಂತ. ಅಲ್ಲಿ ನನಗೆ ತುಂಬ ಹರ್ಟ್ ಆಯಿತು.
ಮತ್ತು ನಾನು ಪ್ರಾಕ್ಟೀಸ್ ಮಾಡಿದೆ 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 ನನ್ನ ವರ್ಕಲ್ಲಿ. ಈಗ ನನ್ನ ಪ್ರಕಾರ ಒಂದು ಮೂರು ವರ್ಷದಲ್ಲಿ ಒಂದು ತೌಸಂಡ್ಸ್ ಎಬೋವ್ ಬ್ರೈಡಲ್ ಬ್ಲೌಸ್ ಮಾಡಿರ್ತೇನೆ ನಾನು. ನನ್ನ ಫೇಸ್ಬುಕ್ ಅಕೌಂಟ್ ಇದೆ, ಅದರಲ್ಲಿ ನೋಡ್ಬೋದು ನನ್ನ ಡಿಸೈನ್ಸ್ ಎಲ್ಲ. ಫೇಸ್ಬುಕ್ ಅಕೌಂಟ್ ನನ್ನ ಚಾನಲ್ನ ಕೆಳಗಡೆ ಹೋಗಿ, ಚಾನಲಲ್ಲಿ ಚಾನಲ್ ಮೇಯ್ನ್ ಪೇಜ್ ಉಂಟಲ್ಲ, ಫಸ್ಟಿಗೆ ನಮ್ಮ ಫೋಟೋ ಬರುತ್ತೆ, ಅಲ್ಲಿ ಕೆಳಗಡೆ ನೋಡಿ, ಅಲ್ಲಿ ನಮ್ಮದು ಲಿಂಕ್ ಇದೆ, ಶ್ರೀ ಸಾಯಿ ಎಂಬ್ರಾಯ್ಡರಿ ಅಂತ ನೋಡಿ, ಅಲ್ಲಿ ಡಿಸೈನ್ಸ್ ಎಲ್ಲ ಇದೆ. ನಾನು ಆಗಲೇ ಬಿಟ್ಟಿದ್ದರೆ ಹೋಗ್ತಿತ್ತು, ಬಟ್ ಈಗ ಪರವಾಗಿಲ್ಲ. ಮಂತ್ಲಿ ಒಂದು forty thirty five forty thousand earn ಮಾಡ್ತೇನೆ ನಾನು ಮನೆಯಲ್ಲಿ ಕೂತ್ಕೊಂಡು. ನನ್ನ ಮಾತು ಮುಗೀತು. ಇಲ್ಲಿ ಡಿಸೈನ್ಸ್ ಕೂಡ ಮುಗೀತಾ ಇದೆ, ನೋಡ್ಬೋದು ನೀವು. ನೋಡಿ ಈಗ ಇದು ನಾನು ಸೇಫ್ ಸ್ಟಿಚ್ ಹೇಳಿದ್ದು. ಚೇ ಸ್ಟೋನ್ ಚೈನ್ ಯಾವಾಗಲೂ ಹಾಕಿದ ಮೇಲೆ ಒಂದು ಸೇಫ್ ಸ್ಟಿಚ್ ಅಂತ ಹಾಕಬೇಕು. ನಾನು ಹೇಳಿದ್ನಲ್ಲ, ನೀವು ಈ ಸ್ಟಿಚಸ್ ಹಾಕದಿದ್ದರೆ ಕಸ್ಟಮರ್ ಕೈಯಲ್ಲಿ ನೀವು ಬ್ಲೌಸಿಗೆ ಕೊಡುವಾಗ ನೆಲದಲ್ಲಿ ಈ ಸ್ಟೋನ್ ಚೈನ್ ಬಿದ್ದಿರುತ್ತೆ, ಯಾಕಂದರೆ ಗಮ್ ಇದ್ದು ಧೈರ್ಯ ಇಲ್ಲ. ಅದಕ್ಕೋಸ್ಕರ ಒಂದು ಸೇಫ್ ಸ್ಟಿಚ್ ಇದ್ದರೆ ಈ ಟೈಪ್ ಒಂದು ಚೈನ್ ಸ್ಟಿಚ್ ಹಾಕ್ತಾ ಹೋಗಬೇಕು. ಮೇಲ್ಗಡೆಯಿಂದ ಝೂಮ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ ಎಂಡಿಗೆ. ನೋಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ರಿಕ್ವೆಸ್ಟ್, ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಮಾಡಿದರೆ ನಮ್ಮಂಥವರಿಗೊಂದು ಹೆಲ್ಪ್ ಆಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ. ನೀವು ಸಬ್ಸ್ಕ್ರೈಬೇ ಮಾಡಿಲ್ಲ ಅಂದರೆ ಯಾರೂ ವೀಡಿಯೋ ಮಾಡೋದು, ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ, ಯಾಕೆ ಸುಮ್ಮನೆ ವೀಡಿಯೋ ಮಾಡೋದು, ಆ ಟೈಪ್ ಆ ಟೈಪ್ ಆಗುತ್ತೆ. ನಿಮಗೆ ಹಣ ಕೊಡಲಿಕ್ಕಿಲ್ಲಲ್ವಾ ಸಬ್ಸ್ಕ್ರೈಬ್ ಮಾಡೋಕ್ಕೆ? ಸೊ ಒಂದು ಜಸ್ಟ್ ಟಿಕ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಬಟನ್ನ. ಇಂಟ್ರೆಸ್ಟ್ ಇದ್ದರೆ ಮಾಡಿ, ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಿಮಗೇನಾದರೂ ಆರಿ ವರ್ಕ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ಇನ್ನು ನಾನು ನೆಕ್ಸ್ಟ್ ಯಾವ ವೀಡಿಯೋ ಹಾಕಬೇಕು ಎಲ್ಲ ಏನಾದರೂ ಡ ಏನಾದರೂ ಹೇಳಬೇಕಿದ್ರೆ ಕಮೆಂಟ್ ಮಾಡಿ. ಓಕೆ ನೋಡಿ ಫ್ರೆಂಡ್ಸ್, ಡಿಸೈನ್ ಆಯಿತು. ಓಕೆ, ಹೇಗಿದೆ ಕಮೆಂಟ್ ಮಾಡಿ. Thank you, bye.